ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ ಆ್ಯಂಡ್ ಗ್ಯಾಂಗ್ ಈಗಾಗಲೇ ಜೈಲಿನಲ್ಲಿದ್ದಾರೆ. ಈಗ ಮತ್ತೆ ಜೈಲನೇ ಗತಿ ಆಗತ್ತೆ ಅವರಿಗೆ. ಹದಿನಾಲ್ಕು ದಿನಗಳ ಕಾಲ ಮತ್ತೆ ದರ್ಶನ್ ಜೈಲೂಟವೇ ಫಿಕ್ಸ್ ಆಗತ್ತೆ. ದರ್ಶನ್ ಆ್ಯಂಡ್ ಗ್ಯಾಂಗ್ಗೆ ಈಗ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಆಗಸ್ಟ್ ಒಂದರವರೆಗೂ ನ್ಯಾಯಾಂಗ ಬಂಧನ ವಿಸ್ತರಿಸಿರುವಂಥದ್ದು ಕೋರ್ಟ್. ಸೊ ಹದಿನಾಲ್ಕು ದಿನಗಳ ಕಾಲ ಮತ್ತೆ ಜೈಲಲ್ಲೇ ಇರಬೇಕು. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲ ಆರೋಪಿಗಳು ಹಾಜರಾಗಿದ್ದರು. ಪರಪ್ಪನ ಅಗ್ರಹಾರದಿಂದ ಹದಿಮೂರು ಆರೋಪಿಗಳು, ತುಮಕೂರಿನಿಂದ ನಾಲ್ಕು ಜನ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅಂದರೆ ಈ ರೀತಿಯ ಪ್ರೊಸೆಸ್ ಇರುತ್ತೆ. ಒಂದು ಹದಿನೈದು ತಿಂಗಳಾದ ನಂತರ ಸುಮ್ಮನೆ ಮಾತನಾಡ್ತಾರೆ, ಆಯಿತು ಅಂತೇಳಿ ಮುಂದಕ್ಕೆ ನೂಗ್ತಾರೆ ಅಷ್ಟೇ. ಸದ್ಯಕ್ಕಂತೂ ಬೇಲ್ ಸಿಗೋದಿಲ್ಲ ಇವ್ರು ಯಾರಿಗೂ. ಸೊ ಈಗ ಮತ್ತೆ ಹದಿನಾಲ್ಕು ದಿನಗಳ ಕಾಲ ಜೈಲಿನಲ್ಲೇ ಇರಬೇಕಾಗತ್ತೆ. ಇನ್ನು ಹದಿನಾಲ್ಕು ದಿನಗಳ ಕಾಲ ಇವ್ರು ಏನು ಮಾಡ್ತಾರೆ, ಹೊರಗಡೆ ಬರಬೇಕು ಅಂತಂದರೆ ಇವರ ಕಡೆಯಿಂದ ಅಥವಾ ಇವರ ಲಾಯರಿಂದ ಯಾವ ರೀತಿಯಾಗಿ ಪ್ಲಾನಿಂಗ್ ನಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಷ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.